Hi friends, welcome to my new YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆನೇ Vlog ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಶನಿವಾರ ಆಗಿರೋದ್ರಿಂದ ಮನೆ ಕೆಲಸ ಎಲ್ಲ ಮುಗೀತು, ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಈಗ ಬನ್ನಿ ಪೂಜೆ ಮಾಡ್ಕೊಳ್ಳೋಣ. ಫಸ್ಟು ಪೂಜೆ ಮುಗಿಸ್ಕೊಂಡು ಆಮೇಲೆ ನಾಷ್ಟ ಮಾಡ್ಕೊಳ್ಳೋಣ. ನಾಷ್ಟ ಆಲ್ರೆಡಿ ಮಾಡಿದ್ದಾಯಿತು. ನಾನು ಅವರೆಕಾಯಿ ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡಿದೆ, ಮತ್ತು ಬೇಳೆ ಸಾರು. ನಮ್ಮ ಮನೆಯವ್ರಿಗೆ ವಾರದಲ್ಲಿ ಮೂರು ನಾಲ್ಕು ಸತಿ ಆದರೂ ಬೇಳೆ ಸಾರು ಇರಬೇಕು. ಸೊ ಅದಕ್ಕೆ ಬೇಳೆ ಸಾರು ಬಾಕ್ಸ್ಗೆ ಉಪ್ಪಿಟ್ಟು, ಅವರೆಕಾಯಿ ಉಪ್ಪಿಟ್ಟು ಬಂದು ಈಗ ನಾಷ್ಟಕ್ಕೆ ಮಾಡಿದ್ದೆ. ಸೊ ಅವರು ತಿನ್ಕೊಂಡು ಈಗ ತಾನೇ ಹೊರಟರು. ನಾನು ರೆಡಿಯಾಗಿದ್ದೀನಿ, ಬನ್ನಿ ಪೂಜೆ ಮಾಡಿಕೊಂಡು ಪೂಜೆ ಮಾಡ್ಕೊಂಡು Vlog ಸ್ಟಾರ್ಟ್ ಮಾಡೋಣ. ಮತ್ತು ನೆನ್ನೆ ಬಂದು ಮೂರು ಕೆ ಜಿ ಅವರೆಕಾಯಿ ತಂದಿದ್ರಲ್ಲ, ಅದು ಹಾಗೆ ಇದೆ ಫ್ರೆಂಡ್ಸ್, ಸ್ವಲ್ಪ ಮಾತ್ರ ಬಿಡಿಸಿದ್ದೆ ಅಷ್ಟೇ. ಸೊ ಅವರೆಕಾಯಿ ಬಿಡಿಸ್ಬೇಕು, ಇವತ್ತು ಕೆಲಸ ತುಂಬ ಇದೆ. ಬನ್ನಿ ಫಸ್ಟು ಪೂಜೆ ಮುಗಿಸ್ಕೊಂಡು ನಾಷ್ಟ ಮಾಡ್ಕೊಳ್ಳೋಣ, ಆಮೇಲೆ ಮಿಕ್ಕಿದ ಕೆಲಸ ನೋಡೋಣ. ಸೊ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಇವಾಗ ತಾನೇ ಬಂದೆ. ದೇವಸ್ಥಾನದ ಹತ್ರ ವಿಡಿಯೋ ಬಂದು ಹನ್ನೊಂದು ಗಂಟೆ ಆಗಿದೆ. ಸೊ ನಾಷ್ಟ ಇನ್ನೂ ಮಾಡಿಲ್ಲ. ಬನ್ನಿ, ನೆನ್ನೆದು ದೋಸೆ ಹಸಿಟ್ಟಿದೆಯಲ್ವಾ, ನಮ್ಮ ಮನೆಯವ್ರಿಗೆ ಬೆಳಗ್ಗೆನೆ ಬೇಳೆ ಸಾರು ಅನ್ನ ಮಾಡಿಕೊಟ್ಟಿದ್ದೆ. ಸೊ ಬೇಳೆ ಸಾರು ಅನ್ನ ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಅದೇ ಬೇಳೆ ಸಾರಿಗೆ ನಾವು ದೋಸೆ ಸುಟ್ಕೊಂಡು ತಿನ್ನೋಣ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬನ್ನಿ ನೋಡಿ ಫ್ರೆಂಡ್ಸ್, ಇದೆ ಇವತ್ತಿನ ನನ್ನ ಟಿಫನ್ನು. ನಮ್ಮ ಮನೆಯವ್ರಿಗೆ ಬೇಳೆ ಸಾರು ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ವಾರಕ್ಕೆ ಎರಡು ಸತಿ ಆದರೂ ನಮ್ಮ ಮನೇಲಿ ಬೇಳೆ ಸಾರು ಇದ್ದೇ ಇರುತ್ತೆ. ಸೊ ನನಗೆ ಬೇಳೆ ಸಾರು ತಿಂದು ತಿಂದು ಬೇಜಾರಾಗೋಗಿದೆ. ಸೊ ಅದಕ್ಕೆ ಚಪಾತಿ ಇಲ್ಲ ದೋಸೆ ಹಸಿಟ್ಟಿತ್ತು ಅಂದರೆ ನಾನು ಈ ಥರ ಸಾಂಬಾರಿಗೆ ಅದೇ ಮಾಡ್ಕೊಂಡು ತಿಂದ್ಬಿಡ್ತೀನಿ, ಚೆನ್ನಾಗಿರುತ್ತೆ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಇದೆ ನೋಡಿ ಫ್ರೆಂಡ್ಸ್. ಅವರೆಕಾಯಿ ಎಲ್ಲ ಬಿಡಿಸಿದಾಯಿತು, ಇಷ್ಟ ಆಗಿದೆ. ಅವರೆಕಾಯಿ ಎಲ್ಲ ಬಿಡಿಸ್ಕೊಟ್ಟು ಹೀಗೆ ಹೋದರು ನಮ್ಮಮ್ಮ, ಎಲ್ಲ ಬಿಡಿಸಿದಾಯಿತು. ಇನ್ನು ಭಾನುವಾರ ಸಾಯಂಕಾಲ ನೆನಾಕ್ತೀನಿ ಫ್ರೆಂಡ್ಸ್. ಭಾನುವಾರ ಸಾಯಂಕಾಲ ನೆನಾಕಿದ್ರೆ ಸೋಮವಾರ ಬೆಳಗ್ಗೆ ಮತ್ತೆ ನಮ್ಮಮ್ಮ ಬಂದು ಬಿಡಿಸ್ಕೊಡ್ತಾರೆ, ಸೊ ಸಾರಿ ಇತ್ತಕ್ಕೆ ಕೊಡ್ತಾರೆ ಬೆ ಸೋಮವಾರ ಬೆಳಗ್ಗೆ ಬಂದು. ಸೊ ಹಾಗಾಗಿ ನೋಡಿ ಇಷ್ಟ ಆಗಿದೆ. ಇದೆಲ್ಲ ಅರ್ಧ ಅಷ್ಟು ನೆನಾಕ್ತೀನಿ. ಇಸ್ಕಿಕೊಂಬಿಟ್ರೆ ಅಡುಗೆಗಳು ಮಾಡೋಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ.
ಫ್ರೆಂಡ್ಸ್ ನೋಡಿ, ಇದು ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡೋಣ ಅನ್ಕೊಂಡಿದೀನಿ ಸಾಯಂಕಾಲಕ್ಕೆ. ಸೊ ಬನ್ನಿ ಉಪ್ಸಾರು ಹೇಗ್ ಮಾಡ್ತೀನಿ ನೋಡೋಣ. ನುಗ್ಗೆ ಸೊಪ್ಪನ್ನ ಕಟ್ ಮಾಡಬಾರ್ದು, ಸೊ ಅದ್ರ ಬದಲು ಹೀಗ್ ಮುರ್ಕೋಬೇಕು. ಉದ್ದುದ್ದ ಕಡ್ಡಿ ಇದ್ರೆ ಅದೆಲ್ಲ ಚಿಕ್ಕದಾಗತ್ತೆ. ಮುಂಚೆ ಫ್ರೆಂಡ್ಸ್ ನಾನು ನುಗ್ಗೆ ಸೊಪ್ಪಲ್ಲಿ ಕಡ್ಡಿ ಎಲ್ಲ ಸಪ್ರೇಟ್ ಮಾಡ್ಕೊಂಡು ಸೊಪ್ಪೆಲ್ಲ ಸಪ್ರೇಟ್ ಮಾಡ್ಕೊಂಡು ಈ ತರ ಮಾಡ್ತಿದ್ದೆ. ಆತರ ಮಾಡ್ಬಾರ್ದು, ಹೀಗ್ ಮಾಡ್ಕೋಬೇಕು, ಕಡ್ಡಿಯಿಂದಾನೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಮ್ಮ ಅಕ್ಕ ಹೇಳಿದ್ರು. ಸೊ ಅವರಿಂದಾನೇ ಕಲ್ತ್ಕೊಂಡೆ ನಾನು ನುಗ್ಗೆ ಸೊಪ್ಪು ಬಿಡ್ಸೋದು.
ಫ್ರೆಂಡ್ಸ್, ಈಗ ಉಪ್ಸಾರ್ಗೆ ಬರೀ ತೊಗರಿ ಬೇಳೆ ಮತ್ತೆ ನುಗ್ಗೆ ಸೊಪ್ಪು ಎರಡೇ ಹಾಕೊಂಡ್ ಮಾಡ್ಕೊಳ್ಳೋಣ, ಬೇರೆ ಏನು ಬೇಡ. ಅದೆರಡು ಹಾಕೊಂಡ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಉಪ್ಸಾರ್ಗೆ ಖಾರ ಮಾಡ್ಕೊಬೇಕು ಫ್ರೆಂಡ್ಸ್. ಖಾರ ಬಂದ್ಬಿಟ್ಟು ಒಣಗಿದ ಮೆಣಸಿನ್ಕಾಯಿ ಖಾರ ಮಾಡ್ಕೊಳ್ಳೋಣ, ಚೆನ್ನಾಗಿರತ್ತೆ. ಹೋದ್ ವಾರ ತಾನೇ ಖಾರ ಮಾಡಿಟ್ಟಿದ್ದೆ ಫ್ರೆಂಡ್ಸ್ ನಾನು, ಆದ್ರೆ ನಮ್ಮ ಮನೆಯವ್ರು ತಿಂದಿಲ್ಲ, ಮಾಡ್ಕೊಳ್ಳೋಣ ಅಂತ. ನಮ್ಮ ಮನೆಯವ್ರಿಗೆ ಉಪ್ಸಾರು ಬೇಳೆ ಸಾರು ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ. ಸೊ ಫ್ರೆಂಡ್ಸ್ ನೋಡಿ, ಕಡ್ಡಿ ಎಲ್ಲ ಚಿಕ್ಕ ಚಿಕ್ಕದ್ ಮಾಡಿ ಕಟ್ ಮಾಡ್ಕೊಂಡಿದೀನಿ. ಇದನ್ನ ಒಂದ್ ಸತಿ ತೊಳ್ಕೊಂಡು ಆಮೇಲೆ ಉಪ್ಸಾರ್ ಮಾಡೋಣ. ಬನ್ನಿ, ಉಪ್ಸಾರ್ ಮಾಡೋದು ಹೇಗೆ ನೋಡೋಣ. ಈಗ ಟೈಮ್ ಬಂದು ಇನ್ನ ಸಂಜೆ ಐದ್ ಗಂಟೆ ಫ್ರೆಂಡ್ಸ್. ಬೇಗ ನಮ್ಮ ಮನೆಯವ್ರ ಬರೋಷ್ಟ್ರಲ್ಲಿ ಮಾಡಿಟ್ಬೇಡ ಅಂತ ಮಾಡ್ತಿದೀನಿ, ಯಾಕಂದ್ರೆ ನೈಟ್ ಟೈಮ್ ಕರೆಂಟ್ ಇರುತ್ತೋ ಇಲ್ವೋ ಹೇಳಕ್ ಆಗಲ್ವಲ್ಲ. ಸೊ ಅದಕ್ಕೆ ಈಗ್ಲೇ ಮಾಡಿಟ್ಬೇಡ ಅಂತ. ಬೇಗ ಮಾಡಿಟ್ಬಿಟ್ರೆ ನನ್ಗೆ ಈಸಿ ಅಲ್ವಾ, ಎಡಿಟಿಂಗ್ ಮಾಡ್ಕೊಳೋದೆಲ್ಲ ಇರುತ್ತೆ. ಸೊ ಅದಕ್ಕೆ.
ಸೊ ಫ್ರೆಂಡ್ಸ್, ಟೈಮ್ ಬಂದು ಐದು ಗಂಟೆ ಆಗಿದೆ ಅಂತ ಅನ್ನಲ್ಲ, ಅದಕ್ಕೆ ಬಟ್ಟೆಗಳು ಒಣಗಾಕಿದ್ದೆ, ಬಟ್ಟೆಗಳು ಎತ್ತುತ್ತಾ ಇದ್ದೀನಿ. ಬಟ್ಟೆಗಳು ಎತ್ತಿ ಮತ್ತು ಮನೆಯೆಲ್ಲ ಇನ್ನೊಂದು ಸತಿ ಕಸ ಗುಡಿಸಿ, ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಇನ್ನೊಂದು ಸತಿ ಆಮೇಲೆ ಪೂಜೆ ಮಾಡಿ ಆಮೇಲೆ ಉಪ್ಸಾರು ಮಾಡೋದು ಸ್ಟಾರ್ಟ್ ಮಾಡ್ತೀನಿ. ಸೊ ಈಗ ಬಟ್ಟೆ ಎಲ್ಲ ತೆಗ್ದು ಆಮೇಲೆ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನುಗ್ಗೆ ಸೊಪ್ಪು ಕ್ಲೀನ್ ಮಾಡಿದ್ದಾಯಿತು. ನುಗ್ಗೆ ಸೊಪ್ಪು ಕ್ಲೀನ್ ಮಾಡಿ ಬಟ್ಟೆ ಒಣಗಾಕಿದ್ದೆ, ಬಟ್ಟೆ ಎತ್ಕೊಂಡು ಬಂದು ಮಡಚಿಟ್ಟು ಮನೆ ಕಸ ಗುಡಿಸಿ ಈಗ ಹೋಗಿ ಮುಖ ಕೈ ಕೈ ಕಾಲು ತೊಳ್ಕೊಂಡು ಬಂದಿದ್ದೀನಿ. ಸೊ ಬನ್ನಿ, ಈಗ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡೋದು ಹೇಗೆ ನೋಡೋಣ. ಸೊ ಫ್ರೆಂಡ್ಸ್, ಈಗ ಬೇಳೆ ಇಟ್ಕೊಂಡಿದ್ದೀನಿ, ಈಗ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಳೆ ಬೇಯಿಸ್ಕೊಳ್ಳೋಣ. ಒಂದು ವಿಸಿಲ್ ಬೇಳೆ ಬೇಯಿಸ್ಕೊತೀನಿ. ಸೊ ಫ್ರೆಂಡ್ಸ್, ಈಗ ನುಗ್ಗೆ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಈಗ ಬೇಳೆ ಬಂದು ಒಂದು ವಿಸಿಲ್ ಕೂಗ್ಸ್ಕೊಂಡಿದ್ದೀನಿ. ಈಗ ಸೊಪ್ಪು ಹಾಕೊಳ್ಳೋಣ. ಫ್ರೆಂಡ್ಸ್, ಇದಕ್ಕೆ ಈಗ ಸ್ವಲ್ಪ ಸೊ ಫ್ರೆಂಡ್ಸ್ ಉಪ್ಪಾಕಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ ಸಾಕು. ಫ್ರೆಂಡ್ಸ್, ಇದು ಉಪ್ಸಾರು ಖಾರ. ಇದಕ್ಕೆ ಒಣಗಿದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಉಪ್ಪು, ಸ್ವಲ್ಪ ಕೊತ್ತಂಬರಿ ಹಾಕಿ ರುಬ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದು ಅದ್ರ ಜೊತೆಗೆ. ಸೊ ಈಗ ನಾನು ಹೊಸ್ದಾಗಿ ಖಾರ ಮಾಡ್ಕೊತಿಲ್ಲ, ಹೋದ ವಾರ ಮಾಡಿದ ಖಾರ ಇತ್ತು, ಸೊ ಅದನ್ನೇ ಹಾಕ್ಕೊತೀನಿ. ಫ್ರೆಂಡ್ಸ್, ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಬೇಯಿಸ್ಕೊಂಡಿದ್ದಲ್ಲ ನುಗ್ಗೆ ಸೊಪ್ಪು ಬೇಳೆ, ಅದನ್ನು ಸಪ್ರೇಟ್ ಮಾಡಿಕೊಂಡು ನೀರು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸ್ಕೊಂಡಿದ್ದು ನುಗ್ಗೆ ಸೊಪ್ಪು ಮತ್ತು ಬೇಳೆ ಹಾಕ್ಕೊತಾ ಇದ್ದೀನಿ.
ಈಗ ಬೇಳೆ ಹಾಕ್ಕೊಂಡು ತೆಂಗಿನಕಾಯಿ ತುರಿ ಹಾಕ್ಕೊತೀನಿ. ತೆಂಗಿನಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಉಪ್ಪು ಕರೆಕ್ಟಾಗಿ ಇದೆಯಾ ಇಲ್ವೋ ಚೆಕ್ ಮಾಡಿಕೊಂಡು ಉಪ್ಪು ಬೇಕಾದರೆ ಹಾಕೋತೀನಿ ಒಂದು ಸ್ವಲ್ಪ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬೇಯಿಸಿದರೆ ಪಲ್ಯ ರೆಡಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಈಗ ಮನೇಲಿ ಇದ್ದಿ ಇದ್ದಿ ಬೋರ್ ಆಯಿತು. ಸೊ ನಾನು ನಮ್ಮ ಮನೆಯವರು ಇಬ್ಬರು ಹೊರಗಡೆ ಹೋಗ್ತಾ ಇದೀವಿ, ಇಡ್ಲಿ ಏನಾದರೂ ತಿನ್ಕೊಂಬರೋಣ ಸ್ನ್ಯಾಕ್ಸ್ ಅಂತ. ಸೊ ಈಗ ಟೈಮ್ ಬಂದು ಆರೂವರೆ ಆಗಿದೆ. ಬನ್ನಿ ಹೋಗಿ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ತಿನ್ಕೊಂಬರೋಣ.
ಹೇಳ್ತಾ ಇದೆಯಾ ಅಂತ ನಾನು ತಿಳ್ಕೊಂಡೆ.
ಸೊ ಫ್ರೆಂಡ್ಸ್, ಉಡುಪಿಗೆ ಬಂದು ಈಗ ನಾನು ಮಸಾಲೆ ತೊಗೊಂಡಿದ್ದೀನಿ, ನಮ್ಮ ಮನೆಯವ್ರು ಬಂದು ಇಡ್ಲಿ ತೊಗೊಂಡಿದ್ದಾರೆ. ಸೊ ಬನ್ನಿ ತಿನ್ನೋಣ.
ಸೊ ಫ್ರೆಂಡ್ಸ್, ಇದು ನಮ್ಮ ಮನೆಯವರು ನನಗೋಸ್ಕರ ತರ್ಸಿರೋದು. ಸೊ ಬನ್ನಿ ಏನಿದು ನೋಡೋಣ. ಸೊ ನನಗ್ ಗೊತ್ತು, ಈಗ ತಾನೇ ಗೊತ್ತಾಯ್ತು ಏನು ಅಂತ. ಸೊ ನಿಮಗ್ ತೋರಿಸ್ತಾ ಇದೀನಿ. ಜೋಳದ ರೊಟ್ಟಿ ಫ್ರೆಂಡ್ಸ್, ಜೋಳದ ರೊಟ್ಟಿ ನನಗ್ ತುಂಬಾ ಇಷ್ಟ ಫ್ರೆಂಡ್ಸ್, ಇದು ಜೋಳದ ರೊಟ್ಟಿ ಅಂದ್ರೆ. ಸೊ ನೋಡಿ, ನಮ್ಮ ಮನೆಯವ್ರು ಅವ್ರ ಫ್ರೆಂಡ್ಗೆ ಯಾರಿಗೋ ಹೇಳಿ ತರ್ಸಿದಾರೆ. ಸೊ ಇಷ್ಟೊಂದಿದೆ, ತುಂಬಾ ಬೇಗನೆ ಖಾಲಿ ಹೋಗ್ಬಿಡುತ್ತೆ ಫ್ರೆಂಡ್ಸ್ ಇದು ನಮ್ಮ ಮನೇಲಿ. ಸೊ ನನಗ್ ತುಂಬಾ ಇಷ್ಟ. ಮುಂಚೆ ಎರಡ್ ವರ್ಷದ ಹಿಂದೆ ಏನೋ ಒಂದ್ ಬಾಕ್ಸ್ ತುಂಬಾ ಯಾರೋ ತಂದ್ಕೊಟ್ಟಿದ್ರು, ಒಂದ್ ಅರವತ್ ಜೋಳದ ರೊಟ್ಟಿ ಏನೋ. ಸೊ ಒಂದ್ ವಾರದ ಒಳಗಡೆ ಖಾಲಿ ಮಾಡ್ಬಿಟ್ಟಿದ್ದೆ. ಸೊ ಇದು ಎಷ್ಟು ದಿನದಲ್ಲಿ ಖಾಲಿ ಆಗುತ್ತೆ ನೋಡೋಣ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ತರ ಗಟ್ಟಿಗಿದ್ರೆ ನೋಡಿ, ಈ ತರ ಗಟ್ಟಿಗಿದ್ರೆ ಚೆನ್ನಾಗಿರುತ್ತೆ. ಕೆಲವರು ಮಾಡ್ತಾರೆ ಮೆತ್ ಮೆತ್ತಗಿರುತ್ತೆ, ಅದು ಚೆನ್ನಾಗಿರೋದಿಲ್ಲ.
ಫ್ರೆಂಡ್ಸ್, ನೋಡಿದ್ರಲ್ಲ, ಉಪ್ಸಾರು ಅನ್ನ ತಿಂದಿದ್ದಾಯ್ತು, ಚೆನ್ನಾಗಿ ಬಂದಿತ್ತು ನುಗ್ಗೆಕಾಯಿ ಉಪ್ಸಾರು. ಸೊ ಈಗ ವ್ಲಾಗ್ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ವಿಡಿಯೋ ನೋಡ್ತಿದ್ರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.